ಮೊನ್ನೆ ಓಕೆ ಮಂತ್ರಿಗಳಲ್ಲಿ ಏನಾದ್ರು ಮನವಿ ಮಾಡ್ತಕ್ಕಂಥದ್ದು ಸರ್ ಸರ್ ಏಳು ಸಾವಿರಕ್ಕಿಂತ ಮೇಲೆ ಅಂತ ತಿಳ್ಕೊಂಡು ನಮ್ಮಲ್ಲಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಮಂತ್ರಿಗಳೇ ಸರ್ ನಮ್ಮಲ್ಲಿ ಮೈಲಾಪುರ್ ಜಾತ್ರೆ ಅಂತ ನಡೆಯುತ್ತೆ ಸರ್ ಒಂದು ಲಕ್ಷ ಜನ ಸೇರ್ತಾರೆ ಸರ್ ಈಗ ಅಬ್ಬೆ ತುಮ್ಕೂರ್ ಜಾತ್ರೆ ಅಂತ ನಡೆಯುತ್ತೆ ಸರ್ ಅಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಜನ ಒಂದು ವಾರ ಇರ್ತಾರೆ ಸರ್ ಈಗ ಇದು ಏನಾಗುತ್ತೆ ಸರ್ ಅಂತಂದರೆ ಈಗ ನೀವು ಕೊಡ್ತಕ್ಕಂತ ಕಾಯ್ದೆ ಅಂತಂದ್ರೆ ಆ ಬ್ರಿಟಿಷರು ಆಳವಕ್ಕೆ ಹೋಗಿ ಪೊಲೀಸ್ ಬ್ರಿಟಿಷರನ್ನ ಬ್ರಿಟಿಷರ್ನ ನಮ್ಮೇಲೆ ಅಂತಂದ್ರೆ ಏರ್ತಕ್ಕಂಥ ಕೆಲಸ ಆಗುತ್ತೆ ಆ ಮಂತ್ರಿಗಳೇ ಒಂದೇದ್ ಸರ್ ಸರ್ ಎರಡನೇದು ಏನ್ ಮಾಡಿದಿರಿ ಸರ್ ಅಂದ್ರೆ ಹತ್ತು ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್ ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದ್ಬಿಟ್ರಿ ಎರಡು ದಿನ ಮುಂಚೆನೆ ಎನ್ಪಂತಂದ್ರೆ ಕಾರ್ಯಕ್ರಮನ ಆಯೋಜನೆ ಸರ್ ಮಾಡಿ ಒಂದ್ ನಿಮಿಷ ನಿಮ್ಷ ಮಾತಾಡಕ್ಕೆ ನಾ ಕೊಡ್ತೀನಿ

ಅದು ಅದು ಮಾತಾಡಿದ್ದು ಅದು ಅದು ಮಾತಾಡಿದ್ದು ಸರಿ ಇತ್ತು ನೀವು ಆದ್ರೆ ಈಗ ಅದಾದ್ಮೇಲೆ ಈಗೇನ್ ಮಾತಾಡಕ್ಕೆ ಈ ಸೇಷ್ಠ ಸಂಸ್ಕೃತಿ ನೀವೆಲ್ಲ ಆದ್ರಿಂದ ನಿಯಮಗಳನ್ನು ನೋಡ್ಬೇಕು

ಇಲ್ಲಿ ಈಗ ಪ್ರಥಮ ಬಿಲ್ ಮಾತ್ರ ಬಂದಿದೆ ಇನ್ನು ನಾಲ್ಕು ಬಿಲ್ ಬರ್ಲಿಕ್ಕಿದೆ ಇದನ್ನ ನಾಲ್ಕೈದು ಜನ ಮಾತಾಡಿದ್ದಾರೆ ಈಗಾಗಲೇ ಒಂದು ಬಿಲ್ಗೆ ಇಷ್ಟು ಜನ ಕೂಡ ಅಂತ ಇರುವುದಿಲ್ಲ ಎರಡು ಮೂರು ಜನ ಮಾತಾಡಿ ಮತ್ತೆ ನೇರವಾಗಿ ತರ್ತಾರೆ ಆದ್ರೂ ಕೂಡ ಫಸ್ಟ್ ಟೈಮ್ ಇರ್ಲಿ ಅಂತ ಇರ್ಲಿ ಅಂತೇಳಿ ಮಾತಾಡೋದು ಅವಕಾಶ ಮಾಡಿ ಕೊಡ್ತಾ ಇದ್ದೇವೆ ನೀವು ಹೆಚ್ಚು ಸಮಯ ಕೊಟ್ಬಿಡ್ತೀರಾ ಒಬ್ಬ ಸದಸ್ಯನಿಗೆ ಎರಡು ನಿಮಿಷ ನೀವು